ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ನಮ್ಮ challenge ಹೇಗಿತ್ತಂತ ನೋಡೋಣ. ನೋಡಿ, ಕಮ್ ಇವತ್ತು ಗ್ಯಾಪ್ ಅಪ್ ಆಗಿದೆ. ಗ್ಯಾಪ್ ಅಪ್ ಆಗಿ ಆಲ್ ಟೈಮ್ ಹೈ ಅನ್ನ ಬ್ರೇಕ್ ಮಾಡಿ ಇನ್ನೊಂದು ಆಲ್ ಟೈಮ್ ಹೈ ಅನ್ನ ಕ್ರಿಯೇಟ್ ಮಾಡಿದೆ. ಸೊ ಇಂಥ ಮಾರ್ಕೆಟ್ ಅಲ್ಲಿ ನಾವು ಯಾವುದೇ ಲೈನ್ಸ್ಗಳಿಲ್ಲದೆ ಇದ್ರೆ ಏನ್ ಮಾಡೋದು? ಏನು ಮಾಡೋಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಸೊ ಜಸ್ಟ್ ನಮ್ಮ ಲೈನ್ಸ್ ಇದ್ದಾಗ ನಮ್ಗೆ ಅದು ಪ್ಲಾಟ್ ಮಾಡಿದಾಗ ಸುಲಭ ಆಗುತ್ತೆ. ಸೊ ಎಲ್ಲ ರೀತಿಯಲ್ಲಿ ನಮಗೆ ಅದು ತೋರಿಸಿಕೊಡುತ್ತೆ, ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದೆಲ್ಲ ನಮಗೆ ತೋರಿಸಿಕೊಡುತ್ತೆ, ಓಕೆನಾ? ಸೊ ನಾವು ನಮ್ಮ ಸ್ಟ್ರಾಟಜಿ ಪ್ರಕಾರ ನಾವು ವರ್ಕ್ ಮಾಡಿದೀವಿ. ಸೊ ವರ್ಕಿಂಗ್ ಪ್ರಕಾರ ಏನಾಗಿದೆ ಅಂತ ಹೇಳಿದ್ರೆ, ನಾವು ಗ್ಯಾಪ್ ಅಪ್ ಆದ್ರೂ ಸಹ ನಮ್ದೊಂದು ಮೆಥಡ್ ಇದೆ. ಸೊ ಆ ಮೆಥಡ್ ಆಗೋವರೆಗೆ ನಾವು ಅಲ್ಲಿ ಯಾವುದೇ ರೀತಿಯ ಕಾಲ್ಸ್ ಗಳನ್ನ ತಗೊಳ್ಳಿಲ್ಲ. ಬೆಳಗ್ಗೆಯಿಂದ ನಾವು ಯಾವುದೇ ರೀತಿಯ ಕಾಲ್ಸ್ ಅನ್ನು ತಗೊಳ್ಳಿಲ್ಲ, ಪುಟ್ ಆಪ್ಷನ್ ಅನ್ನೇ ತಗೊಂಡಿದ್ವಿ. ಸೊ ಈ ರೇಂಜಲ್ಲಿ ಬಂದಾಗಲೇ ಒಂದು ಪುಟ್ ಆಪ್ಷನ್ ತಗೊಂಡಿದ್ವಿ. ಅಂಡ್ ನೆಕ್ಸ್ಟ್ ಅದು ಫಾಲ್ ಆದಾಗ ನಮಗೆ ಒಳ್ಳೆ ಮೊಮೆಂಟಮ್ ಸಿಕ್ಕಿದೆ. ಸೊ ನಾವೇನ್ ಮಾಡಿದ್ವಿ, ಪುಟ್ ಆಪ್ಷನ್ ಅಲ್ಲಿ ನಾವು ಒಂದು ಆಪ್ಷನ್ಸ್ ಅಲ್ಲೂ ಸಹ ನಾವು ಅದನ್ನ ಝೋನ್ ಮಾರ್ಕಿಂಗ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ವಿ, ಓಕೆನಾ? ಸೊ ಈ ಝೋನ್ ಮಾರ್ಕಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಾಗ ನಮಗೆ ಎಕ್ಸಾಕ್ಟ್ಲಿ ನಮ್ದೊಂದು ಪಾಯಿಂಟ್ ಇತ್ತು sixty six rupees. So sixty ಸಿಕ್ಸ್ಗೆ ನಮ್ಮ ಲೈನ್ ಇತ್ತು. ಸೊ ಸಿಕ್ಸ್ಟಿ ಸಿಕ್ಸ್ ನಮ್ಮ ಲೈನ್ ಅನ್ನ ಬ್ರೇಕ್ ಮಾಡಿದಾಗ ನಾವು ಓಕೆ ಇವತ್ತು ಕಾಲ್ ಸೈಡ್ ನೋಡ್ಬೇಕೇನೋ ಅಂತ ಅನ್ಕೊಂಡಿದ್ವಿ. ಬಟ್ ಅದು ಇಲ್ಲ, ಅಲ್ಲೇ ಹೋಲ್ಡ್ ಆಯ್ತು. ಹೋಲ್ಡ್ ಆಗಿ ತಿರ್ಗಾ ಮತ್ತೊಂದು ಮೂಮೆಂಟ್ ಕೊಟ್ಟು ತಿರ್ಗಾ ಫಾಲ್ ಆಗಿ ಮತ್ತೆ ಇದಾಯ್ತು, ಅಂದ್ರೆ ಬೇಸ್ ಆಯ್ತು, ಡಬ್ಲ್ಯೂ ಪ್ಯಾಟರ್ನ್ ಆಯ್ತು, ಓಕೆನಾ? ಕೆಲವರು ಕೇಳ್ತಾರೆ ಪ್ಯಾಟರ್ನ್ ಅನ್ನ ನೀವು ಲೈವ್ ಅಲ್ಲಿ ತೋರಿಸಿ ಅಂತ. ಇವತ್ತು ಸ್ಟೂಡೆಂಟ್ಸ್ಗೆಲ್ಲ ಲೈವ್ ಅಲ್ಲಿ ತೋರಿಸಿದ್ವಿ, ಪ್ಯಾಟರ್ನ್ಗಳನ್ನೆಲ್ಲ ಲೈವ್ ಅಲ್ಲಿ ತೋರಿಸಿದೀವಿ. ಸೊ ಅದು ಇಲ್ಲಿಂದ ಬಂದದ್ದು ರೀಟೆಸ್ಟ್ ಮಾಡಿ ಈ ರೀತಿ ಹೊರಟಾಗ ನಾವು ಇದು ಕ್ಯಾಂಡಲ್ ಕನ್ಫರ್ಮೇಶನ್ ಕೊಟ್ಟು ರೀಟೆಸ್ಟ್ ಆದಾಗ ನಾವು ಎಂಟ್ರಿ ತಗೊಂಡಿದ್ವಿ, ಓಕೆನಾ? ಸೊ ಎಂಟ್ರಿ ತಗೊಂಡು ಫಸ್ಟ್ ಕೆಲವರೆಲ್ಲ ಇನ್ಕಮ್ ಮಾಡಿದ್ರು, ಓಕೆ ಫೈನ್. ಅದಾದ್ಮೇಲಿಂದ ಈಗ ನಾವೊಂದು ಝೋನ್ ಮಾರ್ಕ್ ಮಾಡಿದ್ವಿ. ಅಂದ್ರೆ ಇವತ್ತಿನ ಓಪನಿಂಗ್ ಏನಿತ್ತು ಆ ಓಪನಿಂಗ್ ಹತ್ರ ಒಂದು ಝೋನ್ ಮಾರ್ಕ್ ಮಾಡಿಟ್ಟಿದ್ವಿ, ಓಕೆ. ಸೊ ಆ ಝೋನ್ ಮಾರ್ಕಿಂಗ್ ಅಲ್ಲಿ ಕ್ಲೀನಾಗಿ ಝೋನೇ ಮಾರ್ಕ್ ಮಾಡೋಣ. ನೋಡಿ, ಇದು ಝೋನ್. ಓಕೆ, ಈ ಝೋನ್ ಅನ್ನ ಬ್ರೇಕ್ ಆದಾಗ ನಾವು ಇನ್ನೊಂದು ಟ್ರೇಡ್ ಹೇಳಿದ್ವಿ. ಸೊ that ಇದೊಂದು ಟ್ರೇಡ್ ಮಾಡಿದ್ರು. ಇದು ಟ್ರೇಡ್ ಆದ್ಮೇಲಿಂದ ಲಾಸ್ಟ್ ಟ್ರೇಡ್ ಅನ್ನ ನಾವು ಹೇಳಿದ್ವಿ. ಸೊ ನೈಂಟಿ ನೈನ್ ಅಲ್ಲಿ ಬೈ ಮಾಡಿ, ಸೊ that ninety nine ಅನ್ನು ಬೈ ಮಾಡಿ ಸ್ಟಾಪ್ ಲಾಸ್ ಅನ್ನ ನಾವು ಕೆಳಗೆ ಪ್ಲೇಸ್ ಮಾಡಿರ್ತೀವಿ. ಸೊ ಏಯ್ಟಿ ನೈನಿಗೆ ಅಂಡ್ ಟಾರ್ಗೆಟ್ ಒನ್ ಫಾರ್ಟಿ ಹೇಳಿದ್ವಿ. ಎಕ್ಸಾಕ್ಟ್ಲಿ ಟಾರ್ಗೆಟ್ ಒನ್ ಫಾರ್ಟಿನ ರೀಚ್ ಆಗಿದೆ. ಇಲ್ಲಿ ನೋಡ್ಬೋದು one forty one forty five. So ಇದೇ ಟ್ರೇಡನ್ನು ನಾವು ಇನಿಷಿಯೇಟ್ ಮಾಡಿದ್ದು. ಲೈಕ್ ನೋಡಿ, ನಮ್ಮ ಅಕೌಂಟಲ್ಲಿ ಇದ್ದಿದ್ದು ಎಪ್ಪತ್ತು ಸಾವಿರ ರೂಪಾಯಿ. ಸೊ ನಮ್ಮ ಅಕೌಂಟಲ್ಲಿ ಇದ್ದಿದ್ದು ಸೆವೆಂಟಿ ತೌಸಂಡ್ ರುಪೀಸ್. ಆ ಸೆವೆಂಟಿ ತೌಸಂಡ್ ರುಪೀಸನ್ನು ಯೂಸ್ ಮಾಡಿಕೊಂಡು ನಾವು ಆರ್ಡರ್ ಪ್ಲೇಸ್ ಮಾಡಿದ್ದು. ನಿನ್ನೆ ಯಾರೋ ಕೇಳಿದ್ರು ಆರ್ಡರನ್ನು ಕ್ಲೀನಾಗಿ ತೋರಿಸಿ ಅಂತ. ಇವತ್ತು ನಾಲ್ಕು ಸಾವಿರದ ತೊಂಬತ್ತು ರೂಪಾಯಿ ಲಾಭ ಆಗಿದೆ. Buy rate ninety nine, sell rate one forty. ನಾವು ನಿನ್ನೆನೂ ಇದನ್ನ ತೋರಿಸಿದ್ದೀವಿ, ನೈಂಟಿ ನೈನ್ ಬೈ ಮಾಡಿ ಒನ್ ಫಾರ್ಟಿಗೆ ಎಕ್ಸಿಟ್ ಆಗಿದ್ದಂತ. ಎಷ್ಟು ಲಾಟ್ ಅಂತ ಗೊತ್ತಾಗೋದಿಲ್ಲ ಅನ್ನೋದನ್ನೆಲ್ಲ ಕೇಳಿದ್ರು. ಅದಕ್ಕೋಸ್ಕರ ಹಿಸ್ಟ್ರಿಯಲ್ಲೂ ತೋರಿಸ್ತಾ ಇದ್ದೀನಿ.
ನೋಡಿ, ಎರಡು ಲಾಟ್ ಬೈ ಮಾಡಿದ್ದು, just two lots just two lots buy ಮಾಡಿದ್ದು ನೈಂಟಿ ನೈನ್ ಒನ್ ಫಾರ್ಟಿ ಬಂದಿದ್ದು. ಓಕೆನಾ? ಅಂದರೆ ನಾವಿಲ್ಲಿ ಕಮ್ಮಿ ಕಮ್ಮಿ ಫಾರ್ಟಿ ಒನ್ ಪಾಯಿಂಟ್ಸನ್ನು ಕ್ಯಾಪ್ಚರ್ ಮಾಡಿದ್ವಿ. ಫಾರ್ಟಿ ಒನ್ ಪಾಯಿಂಟ್ಸ್ ಅಂತ ಹೇಳಿದಾಗ ನಾಲ್ಕು ಸಾವಿರದ ತೊಂಬತ್ತು ರೂಪಾಯಿ ಬಂದಿದೆ. ಹತ್ತು ಪೈಸೆ ಹೆಚ್ಚು ಕಮ್ಮಿ ನಾಲ್ಕು ಸಾವಿರದ ತೊಂಬತ್ತು ರೂಪಾಯಿ ಬಂದಿದೆ. ಬ್ರೋಕರೇಜ್ ಹೋಗಿ ಸಹ ನಾಲ್ಕು ಸಾವಿರದ ಐವತ್ತು ರೂಪಾಯಿ ಬರುತ್ತೆ. ಸೊ ಇದು ಸಿಂಪಲ್ ಟ್ರೇಡ್. ನಾವು ಕಾಲ್ಗೆ ಹೋಗಲಿಲ್ಲ, ಕಾರಣ ಇಷ್ಟೇ, ನಮಗೆ ಕಾಲಲ್ಲಿ ಯಾವುದೇ ರೀತಿಯ ಕರೆಕ್ಟ್ ಆದಂತಹ ಜಂಕ್ಷನಲ್ಲಿ ಅದು ರೀಟೆಸ್ಟಿಂಗ್ ಆಗಲಿ ಯಾವುದು ಮಾಡಿಲ್ಲ. ನಾವು ಬೆಳಿಗ್ಗೆನೆ ಒಂದು ಝೋನ್ ಮಾರ್ಕಿಂಗ್ ಮಾಡಿದ್ವಿ, ಸೆಲ್ ಝೋನ್ ಇದೆ ಅಂತ. ಆ ಸೆಲ್ ಝೋನಲ್ಲಿ ಅದು ರಿಯಾಕ್ಷನ್ ಕೊಡ್ತಾ ಅಲ್ಲೇ ಇತ್ತು. ಬಟ್ ನಮಗೆ ಈ ಝೋನ್ ಬ್ರೇಕ್ ಆಗಿ ರೀಟೆಸ್ಟ್ ಆಗೋವರೆಗೆ ನಮಗೆ ಪುಟ್ ಸೈಡ್ಗೆ ಹೋಗ್ಲಿಕ್ಕೆ ರೆಡಿ ಇರಲಿಲ್ಲ. ಇದು ಇಷ್ಟು ಝೋನ್ ನಮಗೆ ನೋ ಟ್ರೇಡಿಂಗ್ ಝೋನ್ ಆಗಿತ್ತು. ಯಾವಾಗ ಇದು ಬ್ರೇಕ್ ಆಗಿ ರೀಟೆಸ್ಟ್ ಆಗಿ ಫಾಲ್ ಆಗ್ಲಿಕ್ಕೆ ಶುರು ಆಯಿತು, ನಾವಿಲ್ಲಿ ಎಂಟ್ರಿ ತಗೊಂಡ್ವಿ. ಸೊ ಎಂಟ್ರಿ ತಗೊಂಡಿದ್ದು ನಾನು ನಿಮ್ಗೆ ತೋರಿಸ್ದಾಗೆ ಇದು ಫುಲ್ ಮೂವ್ ಅನ್ನ ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ನಂತರ ಸೈಡ್ ವೇಸ್ ಆಗುತ್ತೆ ಅಂತೇಳಿ ಯಾರನ್ನು ಮತ್ತೆ ಅಗೇನ್ ಓವರ್ ಟ್ರೇಡ್ ಮಾಡಲಿಕ್ಕೆ ಬಿಡಲಿಲ್ಲ. ಬೇಕಿದ್ರೆ ನಮ್ಮ ಸ್ಟೂಡೆಂಟ್ಸನ್ನು ಟೆಲಿಗ್ರಾಮ್ ಗ್ರೂಪಲ್ಲಿ ಬೇಕಾದ್ರೆ ಎಂಕ್ವೈರಿ ಮಾಡಿ ನೋಡಿ. ಎಲ್ಲರೂ ಸಹ ಜಸ್ಟ್ ಇವತ್ತು ಒಂದು ಟ್ರೇಡೇ ಮಾಡಿದ್ವಿ. ಒಂದೇ ಒಂದು ಟ್ರೇಡಲ್ಲಿ ನಾವು ಒಳ್ಳೆ ರೀತಿಯ ಪ್ರಾಫಿಟನ್ನು ಮಾಡಿದ್ದೀವಿ. ಟೆನ್ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಲಿಕ್ಕೆ ತುಂಬ ಒದ್ದಾಡ್ತೀವಿ nifty ಯಲ್ಲಿ, ಟೆನ್ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಲಿಕ್ಕೆ ತುಂಬ ಒದ್ದಾಡ್ತೀವಿ. ಇವತ್ತು ಫಾರ್ಟಿ ಪಾಯಿಂಟ್ಸ್ ಕ್ಯಾಪ್ಚರು, ಆವ್ರೇಜ್ ಆಗಿ ನಾವು ಡೈಲಿ ಟ್ವೆಂಟಿ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡ್ತೀವಿ. ಸೊ ಈ ರೀತಿ ಕ್ಯಾಪ್ಚರ್ ಮಾಡೋದನ್ನು ಕಲಿಬೇಕಂತಿದ್ರೆ ಬನ್ನಿ ನಮ್ಮೊಟ್ಟಿಗೆ ಜಾಯಿನ್ ಆಗಿ ಕಲಿಬೋದು ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. ಕೋರ್ಸಿಗೆ ಜಾಯಿನ್ ಆಗೋರು ಬನ್ನಿ ನಮ್ಮೊಟ್ಟು ಕೋರ್ಸಿಗೆ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.